ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಮಹಾಲಕ್ಷ್ಮಿ ಬಡಾವಣೆಯಲ್ಲಿ ಇರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಸನ್ನಿಧಾನಕ್ಕೆ ಶ್ರೀಮಠಕ್ಕೆ ಮೈಸೂರಿನ ವಕೀಲರಾದ ವೆಂಕಟೇಶ್ ಕುಟುಂಬ ವರ್ಗದವರು ಮಠದ ರಾಯರ ಬೃಂದಾವನಕ್ಕೆ ಚಿನ್ನದ ಲೇಪನ ಕವಚ ಸಮರ್ಪಣೆ ಹಾಗೂ ಮಠದ ಮೇಲ್ಚಾವಣಿಯಲ್ಲಿ ಊಟದ ಹಾಲ್ ನಿರ್ಮಾಣ ಕೆಲಸಕ್ಕೆ ಹಂಗಳ ಗ್ರಾಮದ ನಾಗಸುಂದರ ಅವರು ದೇಣಿಗೆ ನೀಡಿದ್ದ ಹಿನ್ನೆಲೆ ಶ್ರೀಮಠದಲ್ಲಿ ಹೋಮ ಮಹಾಮಂಗಳಾರತಿ ಕಾರ್ಯಕ್ರಮ ಸೋಮವಾರ ಬಹಳ ವಿಜೃಂಭಣೆಯಿಂದ ಜರುಗಿತು. ತದನಂತರ ಭಕ್ತಾದಿಗಳಿಗೆ ಶ್ರೀಮಠದ ವತಿಯಿಂದ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್, ಮಾಜಿ ಶಾಸಕರಾದ ನಿರಂಜನ್ ಕುಮಾರ್ ಸೇರಿದಂತೆ ಇತರೆ ಗಣ್ಯರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಯರ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಶ್ರೀಮಠದ ಆಡಳಿತ ಮಂಡಳಿಯ ಅಧ್ಯಕ್ಷೆ ರಾಜೇಶ್ವರಿ ಚಂದ್ರಶೇಖರ್ ಸೇರಿದಂತೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನ ಸನ್ನಿಧಾನ ಟ್ರಸ್ಟ್ನ ಸದಸ್ಯರು ಹಾಗೂ ಭಕ್ತಾದಿಗಳು ಹಾಜರಿದ್ದರು.
ಶ್ರೀ ಗುರುಭ್ಯೋ ನಮಃ. ಈ ದಿನ ನಮ್ಮ ಶ್ರೀಮಠಕ್ಕೆ ಮೈಸೂರಿನ ಹೆಸರಾಂತ ವಕೀಲರಾದಂಥ ಶ್ರೀ ವೆಂಕಟೇಶ್ವರ ಹಾಗೂ ಹಂಗಳ ಗ್ರಾಮದ, ನಮ್ಮ ಗುಂಡ್ಲುಪೇಟೆ ತಾಲೂಕು ಹಂಗಳ ಗ್ರಾಮದ ನಾಗಸುಂದ್ರ ಅವರ ಕುಟುಂಬದವರು ಸೇರಿ ನಮ್ಮ ಶ್ರೀ ಗುರುರಾಯರಿಗೆ ಸ್ವರ್ಣ ಖಚಿತ ಕವಚವನ್ನು ಮಾಡದೆ ಶುರು ಮಾಡಲಾ?
ಮಾಡಲೇ ಇಲ್ಲ, ಮಾಡಿ ಮಾತಾಡಿ, ಮುಂದೆ ಕಂಟಿನ್ಯೂ ಮಾಡಿ.
ಸ್ವರ್ಣ ಖಚಿತ ಕವಚವನ್ನು ಮಾಡಿಸ್ಕೊಟ್ಟಿದ್ದಾರೆ ನಮಗೆ ಅವ್ರಿಗೆ. ಹಾಗೂ ಮೇಲ್ಗಡೆ ನಾವು ಕನ್ಸ್ಟ್ರಕ್ಷನ್ನು ಒಂದು ಊಟದ ಹಾಲನ್ನು ಸಹ ಮಾಡ್ತಾಯಿದ್ದೀವಿ. ಅದಕ್ಕೂ ನಮಗೆ ನಾಗಸುಂದರ ಅವರ ಕುಟುಂಬದಿಂದ ದೇಣಿಗೆ ಬಂದಿದೆ. ಈ ಎರಡು ಕುಟುಂಬಗಳಿಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರು ಆರೋಗ್ಯ, ಐಶ್ವರ್ಯ ಎಲ್ಲನೂ, ಆಯುಸ್, ದೀರ್ಘಾಯುಸ್ಸು ಎಲ್ಲನೂ ಕರುಣಿಸಿ ಕಾಪಾಡಲಿ ಅಂತ ನಮ್ಮ ಶ್ರೀಮಠದ ಪರವಾಗಿ ರಾಯರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಹೀಗೆ ಹೆಚ್ಚು ಹೆಚ್ಚು ನಮ್ಮ ಶ್ರೀಮಠಕ್ಕೆ ಅವರಿಂದ ಸಾಕಷ್ಟು ಸಹಾಯಧನ ದೊರಕಲಿ, ಸೇವೆಗಳಾಗ್ತಾ ಇರಲಿ ಅಂತ ರಾಯರಲ್ಲಿ ಮತ್ತು ನಮ್ಮ ದಾನಿಗಳಲ್ಲಿ ಕೇಳ್ಕೊಳ್ತೀವಿ.
ನಮಸ್ತೆ, ನನ್ನ ಹೆಸರು ವೆಂಕಟೇಶ್ ಅಂತ, ಮೈಸೂರಿಂದ. ಗುರು ರಾಯರದು ಸೇವೆ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಬಂತು. ಮೇಡಮ್ಗೆ ಹೇಳಿದೆ, ಹಿಂಗಿದೆ ಮೇಡಮ್ ಅಂತ. ಅದಕ್ಕೆ ರಾಜೇಶ್ವರಿ ಮೇಡಮ್ ಅವರು ಆಗ್ಬೋದು ಸರ್ ಅಂತ ಒಂದೇ ಇದರಲ್ಲಿ ನಮಗೆ ಅಪ್ಪಣೆ ಕೊಟ್ಟು ಒಂದು ರಾಯರ ಸೇವೆಗೆ ಒಂದು ಅನುಮತಿ ಮಾಡಿಕೊಟ್ಟಿದ್ದಾರೆ. ಮೇಡಮ್ಗೂ ಅವ್ರ ಕುಟುಂಬಕ್ಕೂ ರಾಯರು ಶಕ್ತಿ ಕೊಡಲಿ, ಆರೋಗ್ಯ ಆಯುಸ್ಸು ಕೊಡಲಿ.
ಗುರು ರಾಯರಿಂದ ನಮ್ಮ ಆಶೀರ್ವಾದ ಮತ್ತು ನಮ್ಗೆ ಚಿರಋಣಿ ಮತ್ತು ನಮ್ಮ ಕೈಲಾದ ಸಹಾಯನ ನಾವು ಮಾಡಿದ್ದೇವೆ. ಇನ್ನು ಮುಂದಕ್ಕೆ ಏನ ಆದರೆ ಮಾಡಿಕೊಡ್ತೀವಿ ರಾಯರಿಗೆ ಅಂತ ಕೇಳ್ಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದು ನಮ್ಮ ಅಭಿಪ್ರಾಯ.
ಓಕೆ.